ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ase daravahiಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಏನೋ ಯೋಚನೆ ಮಾಡಿಕೊಂಡು ಕೂತಿರುವಾಗ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಬರ್ತಾರೆ. ಅಮ್ಮ ಏನಮ್ಮ ಏನೋ ಯೋಚನೆ ಮಾಡ್ತಾ ಇದೀಯಾ ಅಂತ ಮನೋಜ್ ಕೇಳಿದಾಗ, ಇನ್ನೇನೋ ಇರುತ್ತೆ, ಮನೇಲಿ ಡೈಲಿ ಒಂದೊಂದು ನಾಟಕಗಳು ನಡೀತಾನೆ ಇದ್ರೆ ಯೋಚನೆ ಮಾಡದೆ ಹಾಗೆ ಇರಬೇಕಾಗುತ್ತೆ. ಬರ್ತಾ ಬರ್ತಾ ಮರ್ಯಾದೆನೇ ಇಲ್ಲದೆ ಇರೋ ಥರ ಆಗ್ಬಿಟ್ಟಿದೆ ನನಗೆ. ಇನ್ನು ಉಳಿದಿರುವ ಅಲ್ಪ ಸ್ವಲ್ಪ ಮರ್ಯಾದೆ ಕೂಡ ನಿಮ್ಮಿಂದ ಹೊರಟೋಯ್ತು. ಹೌದು, 30 ಲಕ್ಷ ರೂಪಾಯಿಗೆ ಏನಾದರೂ ಏರ್ಪಾಟ್ ಮಾಡಿದ್ರ ಅಂತ ಶಾಂತಿ ಕೇಳಿದಾಗ ರೋಹಿಣಿ ಮತ್ತೆ ಮನೋಜ್ ಇಬ್ಬರು ಕೂಡ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ರೋಹಿಣಿ, ನಿನ್ನನ್ನೇ ಕೇಳ್ತಾ ಇರೋದು, ದುಡ್ಡು ಸಿಗುತ್ತಾ ಸಿಗಲ್ವಾ ಅಂತ ಶಾಂತಿ ಕೇಳಿದಾಗ ಟ್ರೈ ಮಾಡ್ತಿದ್ದೀನತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಇನ್ನೂ ಎಷ್ಟು ದಿವಸ ಬೇಕು? ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ, ದುಡ್ಡು ಕೊಟ್ಟರೇನೆ ಈ ಮನೆಯಲ್ಲಿ ನಾವು ಮರ್ಯಾದೆಯಿಂದ ಇರೋದಕ್ಕೆ ಆಗೋದು ಅಂತ ನಿಮ್ಮ ಅಪ್ಪನ ಹತ್ರ ಕೇಳೋದಕ್ಕೆ ಏನು ನಿನಗೆ ಅಂತ ಶಾಂತಿ ಕೇಳ್ತಾಳೆ. ಅಮ್ಮ ಏನಮ್ಮ ನೀನು, ರೋಹಿಣಿ ಅವರ ಅಪ್ಪ ಜೈಲಲ್ಲಿ ಇಲ್ಲವೇನು ಅಂತ ಮನೋಜ ಕೇಳಿದಾಗ, ಅದು ಗೊತ್ತು ಕಣೋ, ಆದರೆ ಅವರ ಆಸ್ತಿ ಎಲ್ಲ ಆಚೆನೆ ತಾನೇ ಇರೋದು, ಅವರಿಗೆ ಗೊತ್ತಿರೋರು ಯಾರು ಇಲ್ವಾ? ಅಲ್ಲಿ ಯಾರಾದ್ರೂ ಗೊತ್ತಿರೋರು ಹತ್ರ ಕೇಳಿ ದುಡ್ಡನ್ನು ಅರೇಂಜ್ ಮಾಡ್ಕೊಂಡ್ರೆ ಆಯ್ತಪ್ಪ. ಇಲ್ಲಿ ಆ ದುಡ್ಡನ್ನ ನಾವು ಕೊಡದೆ ಹೋದ್ರೆ ನಮ್ಮ ಪರಿಸ್ಥಿತಿ ದಿನೇ ದಿನೇ ಹದಗೆಡುತ್ತಾ ಹೋಗುತ್ತೆ. ಇವರಿಬ್ಬರನ್ನು ತಲೆ ಮೇಲೆ ಕೂತ್ಕೊಂಡು ಮರೆಸಿದ್ದೆಲ್ಲ, ಅದಕ್ಕೆ ನಿನಗೆ ಈ ರೀತಿ ಪರಿಸ್ಥಿತಿ ಬಂತು ಅಂತ ಎಲ್ಲರೂ ನನ್ನನ್ನು ನೋಡ್ಕೊಂಡು ನಗಾಡ್ತಾರೆ. ಅದಕ್ಕೆ ಬೇರೆ ಯಾರು ಬೇಕಾಗಿಲ್ಲ ಕಣೋ, ನಮ್ಮ ಮನೆಯಲ್ಲಿ ಇದ್ದಾರಲ್ಲ ಸೂರ್ಯ ಮೀನಾ, ಅವರಿಬ್ಬರೇ ಸಾಕು ಅಂತ ಶಾಂತಿ ಹೇಳ್ತಿರ್ತಾಳೆ. ಅತ್ತೆ, ನನ್ನ ಮಲೇಷಿಯಾದಲ್ಲಿರುವ ನಮ್ಮ ರಿಲೇಷನ್ ಹತ್ರ ಎಲ್ಲ ಮಾತಾಡಿದ್ದೀನಿ ಅತ್ತೆ, ಅವರು ನೋಡೋಣ ಅಂತ ಹೇಳಿದ್ದಾರೆ ಅಂತ ರೋಹಿಣಿ ಹೇಳಿದಾಗ, ಅಲ್ಲ ರೋಹಿಣಿ, ನಿಮ್ಮ ಸ್ವಂತದವರು ಇದ್ದಾರೆ ಅಂತ ಹೇಳಿದೆ ಅಲ್ಲ, ಅವರೇ ನಿನಗೆ ದುಡ್ಡು ಕೊಟ್ಟು ಆಮೇಲೆ ನಿಮ್ಮ ಅಪ್ಪನ ಹತ್ರ ಅವರು ದುಡ್ಡು ಇಸ್ಕೋಬಹುದಲ್ವಾ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ನಮ್ಮ ಫ್ಯಾಮಿಲಿ ನಾವೇ ಅತ್ತೆ ಸ್ವಲ್ಪ ಚೆನ್ನಾಗಿ ಬದುಕಿರೋರು. ಅಪ್ಪ ಚಿಕ್ಕ ವಯಸ್ಸಿನಿಂದಲೂ ಬಿಸ್ನೆಸ್ನಲ್ಲಿ ತುಂಬಾ ಸ್ಟ್ರಾಂಗ್, ಒಳ್ಳೆ ಪೊಸಿಷನ್ಗೆ ಬಂದು ದುಡ್ಡು ಸಂಪಾದನೆ ಮಾಡಿದ್ರು. ಆದರೆ ಬೇರೆ ಎಲ್ಲರೂ ಅದೇ ರೀತಿನೇ ಇರಬೇಕಲ್ವಾ ಅತ್ತೆ? ಅವರೆಲ್ಲರೂ ತುಂಬಾ ದುಡ್ಡು ಇರೋರಲ್ವಾ, ಅವರಿಂದಾಗಿ ಇಷ್ಟೆಲ್ಲ ದುಡ್ಡನ್ನು ಕೊಡೋದಕ್ಕೆ ಆಗೋದಿಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಿರಬೇಕಾದ್ರೆ, ಹಾಗಾದ್ರೆ ಆ ದುಡ್ಡನ್ನು ವಾಪಸ್ ಕೊಡೋದಕ್ಕೆ ಬೇರೆ ಏನೋ ದಾರಿ ಯೋಚನೆ ಮಾಡು ಇಟ್ಟಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅಮ್ಮ, ನಮ್ಮ ಹತ್ರ ಯಾಮಾರಿಸಿ ದುಡ್ಡು ಕಿತ್ಕೊಂಡು ಹೋದ್ನಲ್ಲ, ಅವನ ಹತ್ರ ದುಡ್ಡನ್ನು ವಸೂಲಿ ಮಾಡಬೇಕು ಅಂತ ಇದೆಯಮ್ಮ ಅಂತ ಮನೋಜ್ ಹೇಳ್ತಾನೆ. ಏ, ನಡೆಯುತ್ತದೊಂದು ಏನಾದ್ರೂ ಇದ್ರೆ ಹೇಳು, ಗೊತ್ತಿಲ್ಲದೆ ಇರೋದು ಹುಡ್ಬೇಕಾಗೋದು ಇದೆಲ್ಲ ಆಗದೆ ಇರೋ ಕೆಲಸ ಕಣೋ. ಅವನು ಎಲ್ಲಿ ಹೋಗಿದ್ದಾನೋ ಏನೋ, ಯಾವ ಮೂಲೆಯಲ್ಲಿದ್ದಾನೋ ಯಾರಿಗೆ ಗೊತ್ತು? ಕದ್ದುಕೊಂಡು ಹೋಗಿರುವ ಕಳ್ಳ ನಿನ್ನ ಕಣ್ಣ ಮುಂದೆ ಬಂದು ನಾನು ಕದ್ದಿದ್ದೀನಿ ತಗೋ ಅಂತ ಕೇಳ್ತಾನೋ, ಅದಕ್ಕೆ ಹೋಗಿ ನೀನು ಹುಡುಕ್ತೀನಿ ಅಂತ ಹೇಳ್ತಿದ್ಯಲ್ಲ, ಬೇರೆ ಯಾವ್ದಾದ್ರೂ ದಾರಿ ಇದ್ರೆ ಆದಷ್ಟು ಬೇಗ ಹುಡುಕಿ ಅಂತ ಶಾಂತಿ ಕೇಳ್ತಿರ್ತಾಳೆ. ಆಗ ಮನೋಜ ಮತ್ತೆ ರೋಹಿಣಿ ಇಬ್ಬರು ಕೂಡ ಯೋಚನೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಅಷ್ಟರಲ್ಲಿ ಸೂರ್ಯ ಮತ್ತೆ ಮೀನಾ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಅಪ್ಪ ಅಪ್ಪ ಅಂತ ಸೂರ್ಯ ಕರೆದಾಗ, ಯಾಕೋ ಸೂರ್ಯ ಇವತ್ತು ಟ್ರಿಪ್ಗೆ ಹೋಗಿಲ್ವೇನೋ ಅಂತ ರಂಗನಾಥ್ ಅವರು ಕೇಳ್ತಾರೆ. ಇಲ್ಲಪ್ಪ, ಇವತ್ತೇನು ಬರೀ ವಿಚಾರಿಸೋದಲ್ಲೇ ಟೈಮ್ ಆಗುತ್ತು ಅಂತ ಸೂರ್ಯ ಹೇಳ್ತಾನೆ. ವಿಚಾರಿಸೋದು ಏನಂತ ಬಗ್ಗೆ ವಿಚಾರಿಸಿದ್ರು ಅಂತ ರಂಗನಾಥ್ ಅವರು ಕೇಳಿದಾಗ, ಅದೇ ಹೇಳಿದ್ನಪ್ಪ, ಆ ಪೆಂಗನ ಯಾಮಾರಿಸುವ ಹೋದ್ನಲ್ಲ 30 ಲಕ್ಷ ಅವನು ಬಗ್ಗೆ ವಿಚಾರಿಸೋದೇ ಆಗೋಯ್ತಪ್ಪ ಇವತ್ತಲ್ಲ ಅಂತ ಸೂರ್ಯ ಹೇಳ್ತಾನೆ. ವಿಚಾರಿಸಿದ ಏನಪ್ಪ ಅಂತ ರಂಗನಾಥ್ ಅವರು ಕೇಳಿದಾಗ, ಅವನಪ್ಪ ಒಂದೆರಡು ಕಡೆ ವಿಚಾರಿಸಿದ್ನಿ, ಅದಕ್ಕೆ ಅವನು ಯಾರು ಏನು ಅನ್ನೋದೆಲ್ಲ ಗೊತ್ತಾಯ್ತಪ್ಪ ಅಂತ ಸೂರ್ಯ ಹೇಳಿರ್ತಾನೆ. ಎಲ್ಲಿದ್ದಾನೆ ಅವನು ಅಂತ ಗೊತ್ತಾಯ್ತಾ ಅಂತ ಶಾಂತಿ ಕೇಳಿದಾಗ ಅವನು ಎಲ್ಲಿದ್ದಾನೆ ಅಂತ ಗೊತ್ತಾಗಲಿಲ್ಲ, ಆದ್ರೆ ಮೊದಲು ಅವನು ಯಾರು ಏನು ಅಂತ ಪೂರ್ತಿಯಾಗಿ ತಿಳ್ಕೊಂಡ್ರೆ ಅವನ ಕಂಡುಹಿಡಿಯೋದು ಈಜಿ ಅಲ್ವಾ, ಅದಕ್ಕೆ ವಿಚಾರಿಸ್ತಿದ್ದೀನಿ, ಆದ್ರೆ ಬೇಗ ಅವನು ಖಂಡಿತ ಸಿಕ್ಕಾಕೋತಾನೆ ಅಂತ ಸೂರ್ಯ ಕೇಳಿದಾಗ ಅಪ್ಪ ಅಕಸ್ಮಾತ್ ಅವನೇನಾದ್ರೂ ಸಿಕ್ಕಾಕೊಂಡ್ರೆ ಅವನಿಗೆ ಕೊಟ್ಟಿರೋ ದುಡ್ಡನ್ನು ನನಗೆ ವಾಪಸ್ ಬರ್ಬೇಕಪ್ಪ ಅಂತ ಮನೋಜ್ ಹೇಳ್ತಾನೆ. ಫೆಂಗ, ಆ ದುಡ್ಡನ್ನ ನಾನೇ ತಗೋತೀನಿ ಅಂತ ನಿನಗೆ ಡೌಟ್ ಏನು? ನಾನೇನು ನಿನ್ನ ತರ ಬೇರೆಯವರ ದುಡ್ಡನ್ನು ಎತ್ತುಕೊಂಡು ಹೋಗುವುದಿಲ್ಲ, ಬೇರೆಯವರ ದುಡ್ಡಿಗೆ ನಾನೇನು ಆಸೆ ಪಡೆಯುವುದಿಲ್ಲ, ನಿನ್ನಂಗೆ ಯಾವರದು ಇಲ್ಲ ಅರ್ಥ ಆಯ್ತಾ ಅಂತ ಸೂರ್ಯ ಕೇಳ್ತಾನೆ. ಸರಿ, ಆ ದುಡ್ಡು ಯಾವಾಗ ಸಿಗುತ್ತೆ, ನನಗೆ ಬೇಗ ಬೇಕು ಅಂತ ಮನೋಜ್ ಹೇಳಿದಾಗ ಪೆಂಗ, ನೀನು ಬ್ಯಾಂಕ್ಗೆ ಚೆಕ್ ಹಾಕಿದೇನು, ಯಾವಾಗ ದುಡ್ಡು ಬರುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕೆ ನೋಡಿದೇನಪ್ಪ ಇವನಿಗೆ ಎಷ್ಟು ಕೊಬ್ಬು ಅಂತ. ಅಲ್ಲ, ಇವನು ಹೋಗಿ ಯಾಮಾರ್ಕೊಂಡು ಬರ್ತಾನಂತೆ, ನಾವು ಅದನ್ನು ಹಿಡಿಕೊಂಡು ಇವನಿಗೆ ಬೇಗ ತಂದುಕೊಡ್ಬೇಕಂತೆ. ಏನು ನೀನು ಹೇಳ್ದ ಅಂತ ನಾನು ಮೀನಾಲಿ ಗಿಲ್ಲಿ ಅಂತ ಹುಡುಕಿ ಅವನ ಬಗ್ಗೆ ವಿಚಾರಿಸ್ತಾ ಇದೆಯನ್ನಲ್ಲಪ್ಪ, ಇಲ್ಲ ಅಂದ್ರೆ ನಾವು ಇದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳುತ್ತಿಲ್ಲ. ಪಾಪ ಮೀನಾ ಹೂ ಕೊಟ್ಕೊಂಡು ಬಿಟ್ಟು CID ಕೆಲಸ ಮಾಡ್ಕೊಂಡು ನಿಂತಿದ್ದಾಳೆ ಅಂತ ಸೂರ್ಯ ಕೇಳ್ತಿರ್ಬೇಕಾದ್ರೆ ಶಾಂತಿ ನೀನಾನೇ ನೋಡ್ತಿರ್ತಾಳೆ. ಮಾವ ಅವರು ಅಷ್ಟೇ, ಮಾವ ಅವರಿಗೆ ಬರ್ತಿರೋ ಟ್ರಿಪ್ನೆಲ್ಲ ಬಿಟ್ಟು ಅದರ ಬಗ್ಗೆ ಹುಡುಕ್ತಾ ಇದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಲೋ ಸೂರ್ಯ, ಇವರನ್ನೆಲ್ಲ ಹುಡುಕಿ ದುಡ್ಡು ವಸೂಲಿ ಮಾಡೋದು ಮುಖ್ಯನೇ ಕಣೋ, ಆದರೂ ಕೂಡ ನಿಂದು ಅಂತ ಒಂದು ಜೀವನ ಇದೆ ಅಲ್ವೇನೋ, ಅದು ಮುಖ್ಯ ಅಲ್ವಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ರೀ, ಅವನೇನು ಸುಮ್ಮನೆ ಹುಡುಕ್ತಾ ಇಲ್ಲ, 30 ಲಕ್ಷ ರೂಪಾಯಿ ದುಡ್ಡು ಬಂತು ಅಂದ್ರೆ ಅವನಿಗೆ ಅದರಲ್ಲಿ ಭಾಗ ಇದೆಯಲ್ಲ, ಅದಕ್ಕೆ ಅವನು ಹುಡುಕ್ತಾ ಇರೋದು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪಯ್ಯ ನೀನು ಹೇಳ್ದೆ ಅಂತ ಅಂದ್ಬಿಟ್ಟು ನಾನು ನನ್ನ ಕೆಲಸ ಎಲ್ಲ ಬಿಟ್ಟು ಹುಡುಕ್ತಾ ಇದ್ದೀನಿ ನೋಡು, ಇವರೆಲ್ಲ ಹೇಗೆ ಮಾತಾಡ್ತಿದ್ದಾರೆ ಅಂತ, ಇವರು ಹಿಂಗೆ ಮಾತಾಡ್ತಿದ್ರೆ ನಾನೇನು ಮಾಡೋದು ಇಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು ಶಾಂತಿಯ ಗುರಾಯಿಸ್ತಾ, ಏನೋ ಶಾಂತಿ ನಿಂದು, ನೀನು ಕಿತ್ತೋದ್ ಬಾಯಿನ ಮುಚ್ಚಬಾರ್ದ ಅಂತ ದರಿದ್ರ ಜನ್ಮನೇ ನಿಂದು, ನೀನು ಯಾವತ್ತೂ ಬದಲಾಗುವುದಿಲ್ಲ ಇಲ್ವೇನೋ ಅಂತ ರಂಗನಾಥ್ ಅವರು ಶಾಂತಿಗೆ ಬೈತಿರ್ತಾರೆ. ಅತ್ತೆ, ಅಕಸ್ಮಾತ್ ದುಡ್ಡು ಸಿಕ್ಕಿದ್ರೆ ಕೂಡ ನನಗೆ ಅದರ ಅವಶ್ಯಕತೆ ಇಲ್ಲ, ಅದನ್ನು ತಗೊಂಡು ಬಂದು ನಮ್ಮ ಮಾವನ ಕೈ ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಮನೋಜ್, ನನಗೆ ಇವಾಗ ಆ ದುಡ್ಡು ಬೇಕು, ಯಾವಾಗ ಸಿಗುತ್ತೆ ಅಂತ ಕೇಳಿದಾಗ, ಲೋ ಪೆಂಗ್ಯ, ಇವಾಗ ತಾನೇ ಆ ಅಂತ ನಿಧಾನಕ್ಕೆ ಒಂದು ಕಡೆಯಿಂದ ಹುಡುಕೊಂಡು ಹೋಗ್ತಾ ಇದ್ದೀವಿ, ಇನ್ನು ಲಾಸ್ಟ್ ವರೆಗೂ ಬಾಕಿ ಇದೆ ಅಂತ ಸೂರ್ಯ ಹೇಳಿರ್ತಾನೆ. ಆಗ ಮೀನಾ ಅಡ್ಡ ಬಂದು, ಅದ್ರ ಕೂಡ ದುಡ್ಡೆಲ್ಲ ಸಿಗುತ್ತೆ, ನಾನು ಗ್ಯಾರಂಟಿ ಇಲ್ಲ ಅಂತ ಹೇಳಿದಾಗ, ಯಾಕೆ ನೀನು ಅವರೇ ಸಿಗೋದಿಲ್ಲ ಅಂತ ಹೇಳ್ತಿರ್ತೀಯ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ರೋಹಿಣಿ, ಅವರೇ ಅಕಸ್ಮಾತ್ ಆ ವ್ಯಕ್ತಿ ದುಡ್ಡನ್ನ ಖರ್ಚು ಮಾಡ್ಕೊಂಡು ಬಿಟ್ಟಿದ್ರೆ ಏನ್ ಮಾಡ್ತೀಯಾ ಅಂತ ಮೀನಾ ಕೇಳ್ತಾಳೆ. ಅದನ್ನ ಕೇಳಿ ಶಾಂತಿ, ಮನೋಜ್, ರೋಹಿಣಿ ಮೂರು ಜನಕ್ಕೂ ಶಾಕ್ ಆಗುತ್ತೆ. ಅವನು ಮಾಡಿರೋ ಕೆಲಸಕ್ಕೆ ಅವನಿಗೆ ಶಿಕ್ಷೆ ಕೊಡಿಸಬೇಕು ಬಹುದು, ಆದ್ರೆ ಅವನು ದುಡ್ಡು ಖರ್ಚು ಮಾಡಿದ್ರೆ ದುಡ್ಡನ್ನ ಹೇಗೆ ವಾಪಸ್ ತೆಗೆದುಕೊಳ್ಳೋಕೆ ಆಗುತ್ತೆ ಅಂತ ಮೀನಾ ಕೇಳ್ತಾಳೆ. ಕರೆಕ್ಟ್ ಪಾಯಿಂಟ್ ಹಾಕದೆ ಮೀನಾ, ದುಡ್ಡನ್ನ ಕದ್ದುಕೊಂಡು ಹೋಗಿರುವುದನ್ನು ಅದನ್ನ ಹಂಗೆ ಹೋಗಿ ಬ್ಯಾಂಕ್ ಹಾಕಿ ಬಡ್ಡಿ ತಗೋತಿರ್ತಾನೆ, ಸಾಧ್ಯನೇ ಇಲ್ಲ. ತಗೊಂಡು ಹೋಗಿ ಎಲ್ಲೆಲ್ಲ ಜಾಲಿ ಮಾಡ್ತಿರ್ತಾನೆ. ಏನು ಅಂತ ಸೂರ್ಯ ಕೇಳ್ತಿರ್ಬೇಕಾದ್ರೆ, ರೀ ಏನ್ರಿ ಇವನು ಈ ರೀತಿ ಹೇಳ್ತಿದ್ದಾನೆ, ಹಂಗಾದ್ರೆ ದುಡ್ಡು ಸಿಗೋಲ್ವಾ ಅಂತ ಶಾಂತಿ ಹೇಳ್ತಾಳೆ. ಅವನು ಹೇಳ್ತಿದ್ರಲ್ಲೂ ಸತ್ಯ ಇದೆ ಕಣೋ ಅಂತ, ಹೇಗಾದ್ರೆ ಮಾಡಿ ಅವನ ಬೇಗ ಕಂಡುಹಿಡಿಯಲೇಬೇಕು ಅಂತ ರಂಗನಾಥ್ ಅವರು ಹೇಳ್ತಿರ್ಬೇಕಾದ್ರೆ, ಅಪ್ಪ ಅವನ ಬಗ್ಗೆ ಪೂರ್ತಿ ವಿಷಯ ಗೊತ್ತಾಗಿದ್ರೆ ಅವನ ಕಂಡುಹಿಡಿಯೋದು ಈಜಿ ಆಗುತ್ತೆ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಹೌದು ಕಣೋ ಸೂರ್ಯ, ಅದು ನೀನೇನು ಆದ್ರೆ ಅಂತ ವ್ಯಕ್ತಿಗಳ ಹತ್ತಿರ ಸ್ವಲ್ಪ ಹುಷಾರಾಗಿರ್ಬೇಕಪ್ಪ. ಇವರನ್ನೆಲ್ಲ ನಂಬೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅದಕ್ಕೋಸ್ಕರನೇ ಅಂತವರು ಏನು ಬೇಕಾದ್ರೂ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಅಂತ ರಂಗನಾಥರವರು ಹೇಳ್ತಾರೆ. ಸರಿಯಪ್ಪ ಆಯ್ತು, ನೀನು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಅದನ್ನ ತಿಳ್ಕೊಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ಮೀನಾ, ಇದನ್ನೇ ಒಂದು ನೆಪ ಮಾಡ್ಕೊಂಡು ಮನೆಯಲ್ಲಿ ಕೆಲಸ ಮಾಡದೆ ಸುಮ್ಮನೆ ರೋಡ್ ರೋಡ್ ಅಲಿದಾಡ್ಬೇಡ. ಟೈಮ್ ಎಷ್ಟೇ ಆಯ್ತು, ಇನ್ನು ಅಡಿಗೆನೆ ಮಾಡ್ತಿಲ್ವಲ್ಲೇ, ಊಟ ಮಾಡೋದು ಬೇಡವೇನೆ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ನಾವು ಊಟ ಮಾಡ್ತೀವಿ ಆಯ್ತಾಯ್ತು ಅಂತ ಮೀನಾ ಹೇಳಿದಾಗ, ಹಾಗಾದ್ರೆ ನಾವು ಹಸ್ಕೊಂಡಿರ್ಬೇಕಾ ಅಂತ ಶಾಂತಿ ಕೇಳ್ತಾಳೆ. ನಿಮಗೆ ಮಾವನಿಗೂ ಊಟ ತಗೊಂಡು ಬರ್ತೀನಿ ಅತ್ತೆ ಅಂತ ಮೀನಾ ಹೇಳಿದಾಗ, ಹಾಗಾದ್ರೆ ನಿಮಗೆ ಊಟ ಬೇಡವೆ ಅಂತ ಮನೋಜ್ ಹೇಳ್ತಾನೆ. ಹೆಂಗ ನಿನಗೆ ಬೇಕು ಅಂದ್ರೆ ನೀನೇ ಹೋಗಿ ತಗೊಳ್ಳೋ, ಇಲ್ಲ.